ಅಪ್ಪ ಮಗಳು ಮೂಕಾಭಿನಯ ಮಾಡ್ತಾವ್ರೆ. ಏನಂತಪ್ಪ ಅಪ್ಪ? ಹಾಂ ಹಾಂ. ಎಲ್ಲಿಗೆ ಹೋಗ್ತಾ ಇದ್ದೀರಾ? ಹೋಗ್ ಹೋಗ್, ಅಪ್ಪ ಹೋಗುತ್ತೆ ರೀ. ನೀವು ಕರ್ಕೊಂಡು ಹೋಗ್ಬಿಟ್ಟು ಅದೇ ಪೊಲೀಸವ್ರ ಹತ್ರ ಬಿಟ್ಬಿಡಿ, ಹೇಳ್ಬೇಡಿ ಅವಳಿಗೆ, ಆಯಿತಾ?
ನಾನು ಅವ್ರ ಪೊಲೀಸರ ಹತ್ರ ಬಿಟ್ಬಿಟ್ಟು ಬರ್ತೀನಿ.
ಹ್ಞೂ.
ಸುಮ್ಮನೆ ಆಫೀಸ್ಗೆ ಅಂತ ಕರ್ಕೊಂಡು ಹೋಗ್ತೀನಿ.
ಹ್ಞೂ.
ಹಾಂ, ನೀನು ಕೇಳ್ಬೇಡ, ಹ್ಞೂ ಹೋಗು ಹೋಗು ಅನ್ನು.
ಹ್ಞೂ. ಹಾಂ.
ನಾನು ಆಫೀಸ್ಗೆ ಅಂತ ಕರ್ಕೊಂಡು ಪೊಲೀಸರ ಹತ್ರ ಬಿಟ್ಬಿಟ್ಟು ಬಂದ್ಬಿಡ್ತೀನಿ.
Okay, done done.
ಆಯಿತಾ? ನಾನು ನೀನು ಆಮೇಲೆ ಈಚೆ ಹೋಗೋಣ, ಓಕೆ?
ಹ್ಞೂ. Okay okay, done.
ಹೇಳ್ಬೇಡ, ಹೇಳ್ಬೇಡ.
ಹಾಂ, ಹೇಳಲ್ಲ.
ಆಫೀಸ್ಗೆ ಹೋಗೋಣಪ್ಪ. ಹಾಂ, ಆಫೀಸ್ಗೆ ಹೋಗೋಣ ದೇವರು. ಎಲ್ಲಿಗೆ? ಅಲ್ಲಪ್ಪ, ಆಫೀಸ್ಗೆ ಹೋಗೋಣ. ಯಾರು ಹೇಳಿದ್ದು? ಆಫೀಸ್ಗೆ ಹೋಗೋಣ, ನಿನ್ನ ಆಫೀಸ್ಗೆ ಕರ್ಕೊಂಡು ಹೋಗ್ತೀನಿ, ಆಯಿತಾ? ರೆಡಿಯಾಗಪ್ಪ, ಬಾಪ್ಪ, ಆಫೀಸಿಗೆ ಕರ್ಕೊಂಡು ಹೋಗ್ತೀನಿ ಬಾ. ಹೇಳಪ್ಪ, ಬಾರೋ, ಹೋಗೋಣ ಶ್ರುತಿ, ಹೇಳ.
ಹಾಂ ಹಾಂ, ಹೇಳ್ಬೇಡಿ ಹೇಳ್ಬೇಡಿ.
ಹೋಗಪ್ಪ, ಹೋಗು, ಹೋಗಪ್ಪ.
ಹಂಗೆ ಸುಮ್ಮನೆ ನೈಸ್ ಮಾಡಿಬಿಟ್ಟು ಆಫೀಸಿಗೆ ಅಂತ ಕರ್ಕೊಂಡು ಹೋಗಿ.
ಹ್ಞೂ ಹ್ಞೂ
ಹಾಂ, ಅಲ್ಲಿ ಪೊಲೀಸವ್ರ ಹತ್ರ.
ಬನ್ನಿ ಬನ್ನಿ. ಇಲ್ಲಪ್ಪ, ಪೊಲೀಸ್ ಹತ್ರ ಹೋಗಲ್ಲ, ಪೊಲೀಸ್ ಹತ್ರ ಹೋಗಲ್ಲ, ಆಫೀಸ್ಗೆ ಹೋಗೋಣ. ಹಾಂ,
ನಾನು ಯಾಕೆ ಬರಲಿ?
ಅಮ್ಮ ಬೇಡ, ಅಮ್ಮ ಬೇಡ, ಅಮ್ಮ ಬೇಡ, ಅಮ್ಮ ಇಲ್ಲೇ ಇರಲಿ.
ನಾನು ಬರಲ್ಲಪ್ಪ, ನೀನು ಮಾತ್ರ ಹೋಗು ಅಪ್ಪನ ಜೊತೆ, ನಾನು ಮನೇಲೇ ಇರ್ತೀನಿ.
ಹಾಂ, ನೀವು ಮಾತ್ರ ಬನ್ನಿ, ಆಯ್ತಾ?
ನಾನು ಬಂದರೆ ಆಮೇಲೆ ನನ್ನನ್ನು ಬಿಟ್ಕೊಂಡ್ಬಿಡ್ತೀರ ಅಲ್ಲಿ ಪೊಲೀಸ್ ಹತ್ರ.
ಏ, ಮಾತಾಡ್ಬೇಡ, ಹೇಳ್ಬೇಡ ಅದನ್ನ, ಹೇಳ್ಬೇಡ, ಸುಮ್ಮನೆ ಹೇಳ್ಬೇಡ, ಸುಮ್ಮನೆ.
ಹಾಂ, ಅದಕ್ಕೆ ಅವಳನ್ನ ಮಾತ್ರ ಕರ್ಕೊಂಡೋಗಿ. ಹಾಂ, ಆ ಬಂಗಾರಿನ ಮಾತ್ರ ಪೊಲೀಸವ್ರ ಹತ್ರ.
ಆಯ್ತಾಯ್ತು, ಬಾಪ್ಪ ಬಾಪ್ಪ, ನಾನು ನೀನು ಇಬ್ಬರೇ ಹೋಗೋಣ. ಬೈಕಲ್ಲಿ ಹೋಗೋಣ, ಸ್ಕೂಟ್ರಲ್ಲಿ ಹೋಗೋಣ? ಹ್ಞೂ, ಹೋಗೋಣ ಹೋಗೋಣ ಹೋಗೋಣ. ಹಾಂ, ಹೇಳಿ ಮೇಡಮ್.